ಹೆಸರು ಪ್ರಿಯದರ್ಶಿನಿ ಎಚ್. ನಾನು ನಮ್ಮ ನಾಟಕದ ಪಾತ್ರ ಪರಿಚಯವನ್ನು ಮಾಡುತ್ತಿದ್ದೇನೆ. ಮೊದಲನೆಯದಾಗಿ ತಮಟೆ ವಾದಕನಾಗಿ ರಾಕೇಶ್, ಮುನ್ನುಡಿ ಹೇಳುವವರು ಭುವನ ಎಚ್, Bhagath Singhನ ಪಾತ್ರದಲ್ಲಿ ತರುಣ್, Bhagath Singhನ ತಾಯಿಯ ಪಾತ್ರದಲ್ಲಿ ಪರಿಣಿತಾ ಎಸ್ ಮೂರ್ತಿ, ಬ್ರಿಟಿಷ್ ಜೈಲಾಧಿಕಾರಿಗಳಾಗಿ ಪ್ರೀತಮ್ ಗಿರಿ ಮತ್ತು ಪುನೀತ್, ಸಹಾಯಕರಾಗಿ ನಿತಿನ್, ಅರ್ಫಾತ್, ಶಶಾಂಕ್, ಜೀವನ್ ಅಂಡ್ ತನ್ಮಯ್.
ಕೇಳಿ, ಈ ಸುದ್ದಿ ಹೊಸ ಸುದ್ದಿ. ಕೇಳ್ರಪ್ಪ ಕೇಳಿ, ಈ ಸುದ್ದಿ ಹೊಸ ಸುದ್ದಿ. ಇನ್ನು ಹಳೆ ಪಳೆ ಕಥೆಗಳನ್ನು ಕೇಳುವುದನ್ನು ಬಿಟ್ಟು ಇವತ್ತಾದರೂ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ವೀರಮರಣವನ್ನಪ್ಪಿದ ದೇಶಭಕ್ತನ ಕಥೆಯನ್ನ ಕೇಳ್ರಪ್ಪ ಕೇಳಿ.
ಕೇಳಿದ ತಕ್ಷಣ ನಮಗೆ ಮೊದಲು ನೆನಪಾಗೋದೇ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ. ಈ ಹತ್ಯಾಕಾಂಡದ ಬಗ್ಗೆ ಯಾರಿಗೆ ತಾನೇ ತಿಳಿದಿಲ್ಲ? ಇವತ್ತಿಗೂ ಕೂಡ ನಮ್ಮ ಭಾರತದ ಇತಿಹಾಸದಲ್ಲಿ ರಕ್ತಚರಿತ್ರೆ ಎಂದೇ ದಾಖಲಾಗಿರುವ ಈ ಹತ್ಯಾಕಾಂಡದ ಬಗ್ಗೆ ನೆನಪಿಸಿಕೊಂಡಾಗ ಪ್ರತಿಯೊಬ್ಬ ಭಾರತೀಯನ ಮೈ ನವಿರೇಳುತ್ತದೆ. ಈ ಹತ್ಯಾಕಾಂಡದ ಜ್ವಾಲೆಯ ಕಿಡಿಯಿಂದ ಹುಟ್ಟಿಕೊಂಡ ಬೆಂಕಿಯ ಚೆಂಡೆ ನಮ್ಮ Bhagath Singh. ಇವರು ಸೆಪ್ಟೆಂಬರ್ 28ರಂದು 1907ರಲ್ಲಿ ಪಾಕಿಸ್ತಾನದ ಲಾಹೋರ್ ಬಳಿ ಇರುವ ಜರನವಾಲ್ ತಾಲೂಕಿನ ಬಂಗಾ ಎಂಬ ಹಳ್ಳಿಯಲ್ಲಿ ಜನಿಸಿದರು. ತಾಯಿ ವಿದ್ಯಾವತಿ ಮತ್ತು ತಂದೆ ಕಿಶನ್ ಸಿಂಗ್. ಭಗತ್ ಮೇಲೆ ಅತೀವ ಪ್ರಭಾವವನ್ನು ಬೀರಿದವರೆಂದರೆ ಅವರ ಚಿಕ್ಕಪ್ಪ ಅಜಿತ್ ಸಿಂಗ್. ಇವರ ತಂದೆ ಮತ್ತು ಚಿಕ್ಕಪ್ಪ ಜೈಲುವಾಸದಿಂದ ಬಿಡುಗಡೆಯಾದ ಸಂದರ್ಭದಲ್ಲಿ ಭಗತ್ ಅಜ್ಜನ ಆಗ ಭಗತ್ ಅವರ ಅಜ್ಜ ಹೆಸರನ್ನು ನೀಡುತ್ತಾರೆ. ಪಂಜಾಬಿ ಭಾಷೆಯಲ್ಲಿ ಭಗತ್ ಎಂದರೆ ಭಾಗ್ಯವಂತ ಎಂದರ್ಥ. ನಮ್ಮ ಮನೆಗೆ ಭಾಗ್ಯ ತಂದವನು ಭಗತ್ ಎಂದು ಉದ್ಗರಿಸುತ್ತಾರೆ. ಅವರಿಗೆ ಗೊತ್ತಿರ್ಲಿಕ್ಕಿಲ್ಲ ಸ್ನೇಹಿತರೆ, ಭಗತ್ ಕೇವಲ ಅವರ ಮನೆಯ ಭಾಗ್ಯವಲ್ಲ, ಈ ದೇಶದ ಭಾಗ್ಯವೆಂದು. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡವಾದಾಗ ಇವರಿಗಿನ್ನೂ 12 ವರ್ಷ. 6ನೇ ತರಗತಿ ಆಸುಪಾಸಿನಲ್ಲಿ ಓದುತ್ತಿದ್ದ ಪುಟ್ಟ ಬಾಲಕ ಈ ಸುದ್ದಿ ತಿಳಿದಂತೆಯೇ ಶಾಲೆಯಿಂದ 40 ಕಿಲೋಮೀಟರ್ ದೂರದಲ್ಲಿರುವ ಜಲಿಯನ್ ವಾಲಾಬಾಗ್ಗೆ ಓಡೋಡಿ ಬರುತ್ತಾರೆ. ಬಂದ ತಕ್ಷಣ ಜಲಿಯನ್ ವಾಲಾಬಾಗ್ನಲ್ಲಿ ಬಿದ್ದಿದ್ದಂತಹ ಸಾಲು ಸಾಲು ಹೆಣದ ರಾಶಿ ನೋಡಿ ಕಣ್ಣೀರಿಡುತ್ತಾರೆ. ಮುಂದೆ ಇವರು ಲಾಲಾ ಲಜಪತ್ ರಾಯ್ ಅವರು ಸ್ಥಾಪಿಸಿದ ನ್ಯಾಷನಲ್ ಕಾಲೇಜಿನಲ್ಲಿ ಪ್ರವೇಶ ಪಡೆದು ಕ್ರಾಂತಿಕಾರಿ ಚಟುವಟಿಕೆಗಳಲ್ಲಿ ತೊಡಗಿ ರಾಜ್ಗುರು ಮತ್ತು ಸುಖದೇವರರ ಜೊತೆ ಬ್ರಿಟಿಷರ ಕೆಂಗಣ್ಣಿಗೆ ಗುರಿಯಾಗುತ್ತಾರೆ.
ಮಾರ್ಚ್ 23, 1931. ಆಗ ಆತನಿಗಿನ್ನೂ ಕೇವಲ 23 ವರ್ಷ. ವಿಚಿತ್ರವೇನೆಂದರೆ ಮಾರ್ಚ್ 24ರಂದು ಆತನನ್ನು ಗಲ್ಲಿಗೇರಿಸಬೇಕೆಂದು ಆಜ್ಞೆಯಾಗಿತ್ತು. ಆದರೆ ಜನ ವಿರೋಧ ಬ್ರಿಟಿಷ್ ಸರ್ಕಾರ ಪ್ರತಿಭಟನೆಯನ್ನು ಗುರುತಿಸಿ ಆತನನ್ನು ಒಂದು ದಿನ ಮೊದಲೇ ಲಾಹೋರ್ ಜೈಲಿನಲ್ಲಿ ಗಲ್ಲಿಗೇರಿಸಲಾಯಿತು. ದೃಶ್ಯ 1. ತಾಯಿನಾಡಿಗಾಗಿ ತನ್ನ ಹೆತ್ತ ತಾಯಿಯನ್ನೇ ಬಿಟ್ಟು ತನ್ನ ಪ್ರಾಣವನ್ನೇ ಬಲಿ ಕೊಟ್ಟ ಮಹಾನ್ ದೇಶಭಕ್ತನ ತಾಯಿ ವಿದ್ಯಾವತಿ ಜೈಲಿನಲ್ಲಿರುವ ತನ್ನ ಮಗ Bhagath Singhನನ್ನು ಭೇಟಿಯಾಗಲು ಬರುವ ದೃಶ್ಯ. ಈಗ Bhagath Singh ಮತ್ತು ಅವನ ತಾಯಿಯನ್ನು ಸ್ವಾಗತಿಸೋಣ.
ಕಂದ, ಎಂಥ ಪರಿಸ್ಥಿತಿ ಬಂತಪ್ಪ ನಿನಗೆ?
ಅಮ್ಮ ಬೇಡಮ್ಮ.
ಎಂಥ ಪರಿಸ್ಥಿತಿ ಬಂತಪ್ಪ ನಿನ್ಗೆ.
ಅಮ್ಮ, ನೀ ಅಳಬೇಡಮ್ಮ. ನೀ ಅಳುವುದನ್ನು ನೋಡಿ ಜಗತ್ತು Bhagath Singhನ ತಾಯಿ ಅಳ್ತಿದ್ದಾಳಂತ ಆಡ್ಕೊಳ್ತಾರಮ್ಮ.
ಹೌದಲ್ವಾ, ಎಲ್ರೂ ಆಡ್ಕೊಳ್ತಾರೆ. ಆದ್ರೆ ಇವತ್ತು ನನ್ ಮಗ ಈ ಕತ್ಲು ಕೋಣೆಯಲ್ಲಿ ಯಾಕಿದ್ದಾನೆ ಅಂತ ಯಾರೂ ಕೇಳ್ತಿಲ್ವಲ್ಲೋ ಮಗನೇ.
ಅಮ್ಮ, ಇವತ್ತು ನಾನು ಕತ್ತಲೆ ಕೋಣೆಯಲ್ಲಿರಬಹುದು, ಆದರೆ ಮುಂದೊಂದು ದಿನ ಬೆಳಕಿಗೆ ಬಂದೇ ಬರುತ್ತೇನೆ ಅಮ್ಮ. ನೀ ಅಳಬೇಡ.
ಅಳ್ದೆ ಇನ್ನೇನ್ ಮಾಡ್ಲಿ? ಸ್ವತಂತ್ರವಾಗಿ ಹಕ್ಕಿ ತರ ಹಾರಾಡ್ಕೊಂಡಿರ್ಬೇಕಾಗಿದ್ ನನ್ ಮಗ ನನ್ ಕಣ್ಮುಂದೆನೆ ಜೈಲ್ನಲ್ಲಿರೋದನ್ನ ನೋಡಿ ಅಳ್ದೆ ಇನ್ನೇನ್ ಮಾಡ್ಲಿ?
ಅಮ್ಮ, ಕೆಲವು ದಿನಗಳು ಕಳೆಯಲಿ, ಇದರಿಂದ ಹೊರಗೆ ಬಂದು ಸ್ವತಂತ್ರನಾಗಿ ನಿನ್ನ ಜೊತೆ ಓಡಾಡ್ಕೊಂಡು ಇರ್ತೀನಿ ಅಮ್ಮ. ನೀ ಅಳಬೇಡ. ನೀ ಅಳುವುದನ್ನು ನೋಡಿ ನನ್ನ ಕೈಲಿ ತಡ್ಕೊಳಕ್ಕಾಗಲ್ಲಮ್ಮ. ನೀ ಅಳಬೇಡ.
ಮಗನೇ, ನೀನ್ ಇಲ್ಲಿಂದ ಹೊರಗೆ ಬರಕ್ಕಾಗಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಪ್ಪ. ನಿನಗೆ ಗಲ್ಲು ಶಿಕ್ಷೆ ವಿಧಿಸಿರುವುದು ನನಗೆ ಗೊತ್ತು. ಇದು ನಮ್ಮಿಬ್ಬರ ಕೊನೆ ಭೇಟಿ ಅಂತಾನೂ ನನಗೆ ಗೊತ್ತಪ್ಪ.
ಅಮ್ಮ, ತಾಯಿಯನ್ನ ಕಾಪಾಡೋದು ಮಗನ ಕರ್ತವ್ಯ ತಾನಮ್ಮ. ಹೆತ್ತ ತಾಯಿ ಜನ್ಮ ನೀಡುತ್ತಾಳೆ, ಆದರೆ ಭಾರತಾಂಬೆ ನಾವು ಬದುಕಿರುವಾಗ ನಮ್ಮನ್ನು ಸಾಕುತ್ತಾಳೆ, ಬೆಳೆಸುತ್ತಾಳೆ, ಹೊರುತ್ತಾಳೆ. ಅವಳ ಋಣ ತೀರಿಸೋದು ತಪ್ಪೇನಮ್ಮ? ಕೇವಲ ವ್ಯಾಪಾರ ಮಾಡ್ತೀನಿ ಅಂತ ಬಂದ ಆ ಕೆಂಪು ಕುನ್ನಿಗಳು ನಮ್ಮ ಭಾರತಾಂಬೆನವರ ಕಪಿ ಮುಷ್ಟಿಲಿ ಇಟ್ಟುಕೊಂಡು ಆಟ ಆಡಿಸ್ತಿರುವ ನೋಡಿ ಸುಮ್ಮನಿರಕ್ಕಾಗುತ್ತದಮ್ಮ? ಹೇಳಮ್ಮ, ಹೇಳು.
ಮಗನೇ ಮಗನೇ, ನೀನು ಹೇಳ್ತಿರೋದೆಲ್ಲ ಸರಿಯಾಗಿದೆ. ಆದರೆ ಇಷ್ಟು ಚಿಕ್ಕ ವಯಸ್ಸಿಗೆ ಇದೆಲ್ಲ ಬೇಡಪ್ಪ. ನೀನಿನ್ನೂ ಬಾಳಿ ಬದುಕಬೇಕಾದವನು. ನನ್ನ ಕಣ್ಮುಂದೆನೇ ನೀನು ಜೈಲ್ನಲ್ಲಿರೋದನ್ನ ನನಗೆ ನೋಡೋಕ್ಕಾಗುತ್ತಾ ಹೇಳು?
ಅಮ್ಮ, ಎಲ್ಲರೂ ತನ್ನ ತೃಣನೇ ಮುಖ್ಯ ಅಂತ ನೋಡಿದರೆ ಅದು ಸ್ವಾರ್ಥ ಅಲ್ವೇನಮ್ಮ? ಹೀಗೆ ಮಾಡಿದರೆ ನಮ್ಮ ಭಾರತಾಂಬೆಯನ್ನ ಕಾಪಾಡೋದು ಯಾರಮ್ಮ? ನಮಗೆ ಸ್ವಾತಂತ್ರ್ಯ ಸಿಗೋದು ಯಾವಾಗಮ್ಮ?
ಆದ್ರೆ ಇವ್ರು ನಿನ್ನನ್ನ ನೇಣಿಗೇರಿಸ್ತಿದಾರಲ್ಲೋ ಕಂದ.
ಅಮ್ಮ, ಇವತ್ತು ನಿನ್ನ ಮಗ Bhagath Singh ಸಾಯಬಹುದು, ಆದರೇನಾಯಿತು? ಭಾರತಾಂಬೆಯ ಮಡಿಲಲ್ಲಿ ಸಾವಿರಾರು ಲಕ್ಷ Bhagath Singh ಇದ್ದಾರೆ. ಅದರಲ್ಲಿ ನಿನ್ನ ಮಗ Bhagath Singh ನಾನಮ್ಮ, ನಾನು. ಆ ಬ್ರಿಟಿಷರ ಎದುರುಗಡೆ ಏಡಿಗಳಾಗಿ ನಿಲ್ಲಬೇಕೆಂದು ನೀನು ಬಯಸುತ್ತೀಯಮ್ಮ?
ಅಯ್ಯೋ ದೇವರೇ, ಎಂಥ ಪರಿಸ್ಥಿತಿಗೆ ತಂದ್ಬಿಟ್ಟೆ. ಬದುಕಿದರೆ ಅವರ ಕಾಲಾಳಾಗಿ ಶರಣಾಗಿ ಬದುಕಬೇಕು, ಇಲ್ಲ ವೀರರಾಗಿ ಸಾಯಬೇಕು. ಇದೆಲ್ಲವನ್ನು ನೋಡುವುದಕ್ಕಿಂತ ನಾನು ಸಾಯುವುದೇ ವಾಸಿ, ನಾನು ಸಾಯುವುದೇ ವಾಸಿ.
ಅಮ್ಮ, ಹಾಗೆ ಹೇಳ್ಬೇಡಮ್ಮ. ಇವತ್ತು ನಿನ್ನ ಮಗ ಸಾಯಬಹುದು, ಆದರೆ ನನ್ನ ಆದರ್ಶಗಳು ಸಾಯುವುದಿಲ್ಲ. ಮುಂದೊಂದು ದಿನ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ಪ್ರತಿಯೊಬ್ಬ ಭಾರತೀಯ ತಾಯಿಯಲ್ಲೂ ನನ್ನ ಮಗ ನಿನ್ನ ಮಗ Bhagath Singh ಥರ ಇರಬೇಕು, Bhagath Singh ಥರ ಇರಬೇಕು ಅಂತ ಘೋಷಿಸುತ್ತಾರೆ. ಹೀಗಿರುವಾಗ ಅಮ್ಮ, ಬರೀ ಸಾವು ದೇಹಕ್ಕಷ್ಟೇ, ಆದರ್ಶಕ್ಕಲ್ಲ. ಎಲ್ಲಿಯವರೆಗೂ ಆದರ್ಶಗಳು ಜೀವಂತವಾಗಿರ್ತೇವೋ ಅಲ್ಲಿಯವರೆಗೂ ನಾವು ಜೀವಂತ ಆಗಿರ್ತೇವೆ ಅಮ್ಮ.
ನಿನ್ನಂಥ ಮಗನ್ನ ಪಡೆಯೋಕೆ ನಾನದೆಷ್ಟು ಪುಣ್ಯ ಮಾಡಿದ್ದೀನೋ ಏನು. ಎಲ್ರೂ ಅವ್ರ ಮನೆ ಸಂಸಾರ ಅಂತ ಹೋರಾಡಿದ್ರೆ ನೀನು ಈ ದೇಶನೇ ನನ್ನ ಮನೆ, ಇಲ್ಲಿರೋರೆಲ್ಲ ನನ್ನ ಕುಟುಂಬದವರು ಅಂತ ಹೋರಾಡ್ತಿದ್ಯಲ್ಲ. ನನ್ಗಿನ್ನೇನು ಬೇಡ, ನಾನಿನ್ ಅಳೋದಿಲ್ಲ.
ಅಮ್ಮ, ಮುಂದಿನ ಜನ್ಮ ಅಂತ ಇದ್ದರೆ ಈ ಮಣ್ಣಿನಲ್ಲೇ ಹುಟ್ಟಿ ನಿನ್ನ ಮಗನಾಗಿ ನಿನ್ನ ಋಣ ತೀರಿಸ್ತೀನಿ ಅಮ್ಮ. ಈ ಜನ್ಮದಲ್ಲಿ ನನ್ನ ಕ್ಷಮಿಸಮ್ಮ, ಕ್ಷಮಿಸಿಬಿಡು.
ಅಯ್ಯೋ ದೇವರೇ.
ಭಗತ್, ನಿನ್ನನ್ನು ಗಲ್ಲಿಗೇರಿಸುತ್ತಿರುವುದು ನಾಳೆ ಅಲ್ಲ, ಇವತ್ತು.
ಹಾ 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 ಹಾ, ಸಂತೋಷ ಸಾಹೇಬ್ರೇ, ಸಂತೋಷ. ನಿಮ್ಮಂಥ ಬೀದಿ ನಾಯಿಗಳಿಗೆ ಕುನ್ನಿಯಾಗಿ ಸಾಯುವುದಕ್ಕಿಂತ ನನ್ನ ಭಾರತಾಂಬೆಗೋಸ್ಕರ, ಅವಳ ಸ್ವಾತಂತ್ರ್ಯಕ್ಕೋಸ್ಕರ ಸಾಯುವುದೇ ಒಳ್ಳೆಯದು.
ಸಂತೋಷ ಪಡುತ್ತಿ. ಯೋಚಿಸಿ ನೋಡಿದರೆ ನಿನ್ನದು ಬಾಳಬೇಕಾದಂಥ ವಯಸ್ಸು, ನಿನ್ನದು ಕನಸು ಕಾಣುವ ವಯಸ್ಸು, ಕನಸನ್ನು ನನಸು ಮಾಡುವ ವಯಸ್ಸು. ಆದರೆ ನೀನು ಸಾಯಲು ರೆಡಿಯಾಗಿ.
ಸಾಹೇಬ್ರೇ, ನಾನು ಚಿಕ್ಕ ವಯಸ್ಸಿನಿಂದಲೂ ಒಂದು ಕನಸು ಕಂಡಿದ್ದೆ. ಏನು ಗೊತ್ತಾ? ನನ್ನ ಭಾರತಾಂಬೆಯನ್ನು ನಿಮ್ಮ ಕಪಿಮುಷ್ಟಿಯಲ್ಲಿ ಬಿಡಿಸಿಕೊಳ್ಳುವುದನ್ನು. ಆದರೆ ನನ್ನಿಂದ ಆಗ್ತಾ ಇಲ್ವೇ? ಪರವಾಗಿಲ್ಲ. ಒಬ್ಬ Bhagath Singh ಸತ್ತರೇನಾಯಿತು? ಭಾರತಾಂಬೆಯ ಮಡಿಲಲ್ಲಿ ಸಾವಿರಾರು ಲಕ್ಷ Bhagath Singh ಇದ್ದಾರೆ. ಅವರು ನಮಗೆ ಸ್ವಾತಂತ್ರ್ಯ ತಂದೇ ತರುತ್ತಾರೆ.
ಮಣ್ಣಿಗೋ ಬಿಡುತ್ತೀಯ?
ಸಾಹೇಬ್ರೇ, ನಿಮಗಿದು ಬರೀ ಮಣ್ಣು, ನಮಗಿದು ಜಲಿಯನ್ ವಾಲಾಬಾಗದ ಮಣ್ಣು. ಇದರಲ್ಲಿ ಸಾವಿರಾರು ಸ್ವಾತಂತ್ರ್ಯ ಹೋರಾಟಗಾರರ ರಕ್ತವಿದೆ, ಅವರ ಉಸಿರಿದೆ. ನನ್ನ ಉಸಿರಿರೋ ತನಕ ನಾನು ಹೋರಾಡ್ತೇನೆ.
ನೀನು ಸಾಯುವಾಗಲೂ ಈ ಸ್ವಾತಂತ್ರ್ಯ ಗಿತಂತ್ರ್ಯ ಎನ್ನಬೇಡ. ನಿನಗೊಂದು ಸಲಹೆ ಹೇಳುತ್ತೇನೆ ಕೇಳು. ನೀನಿನ್ನೂ ಚಿಕ್ಕವನು. ಚಿಕ್ಕವನು ಹೇಗೆ ಇರಬೇಕೋ ಹಾಗೆಯೇ ಇರು. ನನ್ನದು ತಪ್ಪಾಯಿತು, ನನ್ನನ್ನು ಕ್ಷಮಿಸಿ ಎಂದು ಒಂದು ಅಪಾಲಜಿ ಬರೆದು ಕೊಡು. ನಾನು ಅದನ್ನು ಕಂಪನಿಗೆ ಕಳುಹಿಸಿ ನಿನ್ನನ್ನು ಉಳಿಸಲು ಟ್ರೈ ಮಾಡ್ತೇನೆ.
ಅಪಾಲಜಿ ಬೇಕಾ ಸಾಹೇಬ್ರೇ? ಅಪಾಲಜಿ. ಈ Bhagath Singhನ ಮೈಯಲ್ಲಿ ಹರಿತಿರೋದು ಹೇಡಿಗಳ ರಕ್ತ ಅಲ್ಲ, ವೀರರ ರಕ್ತ. ಚಿಕ್ಕ ವಯಸ್ಸಿನಿಂದಲೇ ಭಾರತಾಂಬೆನ ಸ್ವತಂತ್ರ ಗಳಿಸಬೇಕಂತ ಕನಸು ಕಂಡವನು ನಾನು. ನನ್ನ ಪ್ರಾಣ ಬಿಡ್ತೇನೆ ಹೊರತು ಅಂತ ನೀಚ ಕೆಲಸ ಮಾಡುವುದಿಲ್ಲ.
ಆದರೆ ನಡೆ.
ದಯವಿಟ್ಟು ನನ್ನ ಮಗನನ್ನು ಉಳಿಸಿಕೊಡಿ ಸಾಹೇಬ್ರೇ, ಉಳಿಸಿಕೊಡಿ.
ನಿನ್ನ ಮಗನಿಗೆ ನಾವು ಮೊದಲೇ ಹೇಳಿದ್ದೇವೆ ಒಂದು ಅಪಾಲಜಿ ಬರೆದು ಕೊಡು ಅಂತ. ಆದರೆ ಅವನು ಕೇಳುತ್ತಿಲ್ಲವಲ್ಲ.
ಏನು, ನನ್ನ ಮಗ ನಿಮ್ಮ ಕಾಲಾಳಾಗಿ ಶರಣಾಗಬೇಕೆ? ಅದಕ್ಕಿಂತ ಅವನು ವೀರನಾಗಿ ಸಾಯುವುದೇ ವಾಸಿ.
रोशी से समाना हमारा दिल में है, चेतना है, सवार कितने बासुली वसना जिनमें है। ಇನ್ಕುಲಾಬ್ ಜಿಂದಾಬಾದ್, ಇನ್ಕುಲಾಬ್ ಜಿಂದಾಬಾದ್. ನಾನು ಸಿದ್ಧ.
ನಿನ್ನ ಏನಾದ್ರು ಇದ್ದರೆ ಹೇಳು.
ಸಾಹೇಬ್ರೇ, ನನ್ನ ಕೊನೆ ಆಸೆ ತೀರಿಸಲು ತಾಕತ್ತಾಗಲಿ ಯೋಗ್ಯತೆ ಆಗಲಿ ಅದು ನಿಮಗಿಲ್ಲ.
ಇವನನ್ನು ನೇಣುಗೊಳಿಸಲು ಸಜ್ಜುಗೊಳಿಸಿ.
ಇನ್ಕುಲಾಬ್ ಜಿಂದಾಬಾದ್, ಇನ್ಕುಲಾಬ್ ಜಿಂದಾಬಾದ್, ಇನ್ಕುಲಾಬ್ ಜಿಂದಾಬಾದ್. ನಾನು ಸಿದ್ಧ.
ಭಗತ್, ಅಯ್ಯೋ ಮಗನೇ ಭಗತ್, ಇಷ್ಟು ದಿನ ನೀನೇ ನನ್ನ ಜೀವನ ಎಂದು ಬದುಕುತ್ತಿದ್ದೆ. ನಿನ್ನ ನಗುವಿನಲ್ಲಿ ನನ್ನ ಗೆಲುವನ್ನು ಕಾಣುತ್ತಾ ಕಾಲ ಕಳೆಯುತ್ತಿದ್ದೆ. ಆದರೆ ಈಗ ನೀನೇ ಇಲ್ವಲ್ಲೋ. ನಾನಿನ್ನು ಯಾರಿಗೋಸ್ಕರ ಬದುಕಲಿ, ಯಾರಿಗೋಸ್ಕರ ಇರಲಿ? ಇಲ್ಲ, ನಾನಳೋದಿಲ್ಲ. ಇನ್ಮುಂದೆ ನಿನ್ನ ಜೀವನದ ಗುರಿಯೇ ನನ್ನ ಗುರಿ, ನಿನ್ನ ಸ್ವಾತಂತ್ರ್ಯದ ಕನಸೇ ನನ್ನ ಕನಸು. ಇನ್ಮುಂದೆ ಈ ಸ್ವಾತಂತ್ರ್ಯಕ್ಕಾಗಿ ಹೋರಾಡೋ ಎಲ್ಲ ಮಕ್ಕಳು ನನ್ನ ಮಕ್ಕಳು ಭಗತ್, ನನ್ನ ಮಕ್ಕಳು.
ನೋಡಿದಿರಲ್ಲ ಗೆಳೆಯರೇ, ನಮ್ಮ ನಾಡಿಗಾಗಿ ಪ್ರಾಣ ತೆತ್ತ ವೀರನನ್ನು. ಅಂದು ಇಂಥವರ ಬದುಕು ನಮಗಾಗಿ, ನಮ್ಮ ದೇಶಕ್ಕಾಗಿ ಇಲ್ಲರಿಲ್ಲವಾಗಿದ್ದರೆ ಇಂದು ಕೂಡ ನಾವು ಬ್ರಿಟಿಷರ ಆಶ್ರಯದಲ್ಲೇ ಇರಬೇಕಾಗಿರುತ್ತಿತ್ತು. ಅಂದು ನಮ್ಮವರು ಮಾಡಿದ ತ್ಯಾಗದ ಪ್ರತೀಕವಾಗಿ ಇಂದು ನಾವು ನಮ್ಮ ನಮ್ಮ ಮನೆಗಳಲ್ಲಿ ಸುಖವಾಗಿದ್ದೇವೆ. ಆದರೂ ಕೂಡ ಇಂದು ಜಾತಿ, ಧರ್ಮ, ಗಡಿ ವಿಷಯವಾಗಿ ಬಡಿದಾಡುತ್ತಿದ್ದೇವೆ. ಒಮ್ಮೆ ನಾವು ನಮ್ಮವರು ಮಾಡಿದ ತ್ಯಾಗದ ಮೇಲೆ ಕಣ್ಣಾಡಿಸಿದರೆ ಮುಂದೆಂದೂ ಕೂಡ ಕಚ್ಚಾಟ ಮಾಡದೆ ದೇಶವನ್ನು ಪ್ರಬುದ್ಧವಾಗಿ, ಸಂಪತ್ಭರಿತವಾಗಿ ಮುನ್ನಡೆಸಬೇಕೆಂಬ ಸ್ಫೂರ್ತಿಯು ಕಣ್ಣಾರೆಯಾಗಿ ತುಂಬಿಕೊಳ್ಳುತ್ತದೆ. ಅದಕ್ಕಾಗಿ ನಾವು ನಮ್ಮವರು ಮಾಡಿದ ಸ್ವಾತಂತ್ರ್ಯ ಎಂಬ ಹಣತೆಗೆ ಸದಾ ತೈಲವನ್ನು ಎರೆದು ಎಂದೂ ಆರದಂತೆ ನೋಡಿಕೊಳ್ಳೋಣ ಸ್ನೇಹಿತರೆ. ನಾವು ಈ ಕಿರು ನಾಟಕವನ್ನು ಪ್ರದರ್ಶಿಸಲು ಅವಕಾಶ ನೀಡಿದ ಸರ್ವರಿಗೂ ಹೃತ್ಪೂರ್ವಕ ನಮನಗಳು. ಬೋಲಾಕಿ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಜೈ.
ಧನ್ಯವಾದಗಳು.